ಅತಿಸಾರ ಅಥವಾ Loose Motion ಅಂತ ಏನ್ ಕರಿತೀವಿ, ಏನಿದು ಅಂದ್ರೆ ಲೈಕ್ ಮಕ್ಕಳು ಏನು ಮೋಷನ್ ಮಾಡ್ತಾರೆ, ಅದು ಜಾಸ್ತಿ ನೀರ್ ನೀರಾಗಿ ಮೋಷನ್ ಮಾಡ್ಬೋದು ಅಥವಾ ನಂಬರ್ ಬಹಳ ಜಾಸ್ತಿ ಆಗಿದೆ. ಮುಂಚೆ ಲೈಕ್ ಎರಡ್ ಟೈಮ್ ಮಾಡ್ತಿದ್ರೆ ಇವತ್ತು ಸಡನ್ ಆಗಿ four times five times pass ಮಾಡಿದ್ದಾರೆ. ಸೊ ಅದಕ್ಕೆ ಅತಿಸಾರ ಅಂತ ಕರಿತೀವಿ. ಕೆಲವು ಸರಿ ಮೋಷನ್ ಮಾಡೋ ಜೊತೆಗೆ ಬ್ಲಡ್ನು ಬರ್ಬೋದು. ಸೊ ಅದಕ್ಕೆ ಡಿಸೆಂಟ್ರಿ ಅಥವಾ ಆಮಶಂಕೆ ಭೇದಿ ಅಂತ ಕರಿತೀವಿ. ಮಕ್ಕಳಲ್ಲಿ ಆ ಅಂದಾಜು ಏಳು ಪರ್ಸೆಂಟ್ ಮಕ್ಕಳಿಗೆ ಇದು ಅತಿಸಾರ ಬರೋ ರಿಸ್ಕ್ ಇರುತ್ತೆ. ಆ ಏನಕ್ಕೆ ಅತಿಸಾರ ಆಗೋದು ಅಂದ್ರೆ ಮೋಸ್ಟ್ ಕಾಮನ್ಲಿ ಇನ್ಫೆಕ್ಷನ್. ಇನ್ಫೆಕ್ಷನ್ ಬಿಟ್ರೆ ಬೇರೆ ಏನು ಕಾರಣಗಳಿದೆ ಅಂದ್ರೆ ಫುಡ್ ಅಲರ್ಜಿ ಇರ್ಬೋದು, ಆ ಅಥವಾ ಕೆಲವು ಮೆಡಿಕೇಶನ್ಸ್ ಇಂದ ಇರ್ಬೋದು, ಮತ್ತೆ ಇದು ಬೇರೆ ಏನಾದ್ರೂ ಇನ್ಫೆಕ್ಷನ್ ಇದೆ, ಕೆಲವು ಸರಿ ರೀಸಸ್ ಇನ್ಫೆಕ್ಷನ್ ಆಗ್ಲಿ ಅಥವಾ ಕಿವಿ ಮಧ್ಯದ ಇನ್ಫೆಕ್ಷನ್ ಆಗ್ಲಿ, ಅದು ಕೂಡ ವಾಮಿಟ್ ಅಥವಾ ಲೂಸ್ ಮೋಷನ್ ಆಗಿ ಪ್ರೆಸೆಂಟ್ ಆಗ್ಬೋದು. ರೇರ್ ಆಗಿ ಸರ್ಜಿಕಲ್ ಕಂಡೀಷನ್ಸ್ ಅಂತೀವಿ, ಈಗ ಅಪೆಂಡಿಸೈಟಿಸ್ ಅಂತವೆಲ್ಲ, ಅದರಿಂದನೂ ಅತಿಸಾರ ಬರ್ಬೋದು. ಯಾವ ಇನ್ಫೆಕ್ಷನ್ ಇದು ಅತಿಸಾರ ಮಾಡುತ್ತೆ ಅಂದ್ರೆ ಒಂದು ರೋಟಾ ವೈರಸ್ ಅಂತೇಳಿ ಇನ್ಫೆಕ್ಷನ್, ಇನ್ನೊಂದು ಎಂಟ್ರೋಟಾಕ್ಸಿಜೆನಿಕ್ ಈಕೊಲೈ ಅಂತೀವಿ. ಈ ಎರಡು ಏನು ಕೀಟಾಣುಗಳಿದೆ ಇಂಡಿಯಾದಲ್ಲಿ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಅತಿಸಾರಕ್ಕೆ ಕಾರಣವಾಗಿರುತ್ತೆ. ಇದನ್ ಬಿಟ್ರೆ ಬೇರೆ ಶಿಗೆಲ್ಲ, ಸಾಲ್ಮೊನೆಲ್ಲ ಅಂತ ಕರಿತೀವಿ, ಅವೆಲ್ಲ ಇನ್ಫೆಕ್ಷನ್ ಕೂಡ ಅತಿಸಾರಕ್ಕೆ ಕಾರಣವಾಗಿರುತ್ತೆ. ಆ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ ಅತಿಸಾರಕ್ಕೆ ಅಂತ ಹೇಳಿದ್ರೆ, ಆ ಎರಡು ವರ್ಷಕ್ಕಿಂತ ಒಳಪಟ್ಟಿನ ಏನು ಮಕ್ಕಳು ಇರ್ತಾರೆ ಅವರಿಗೆ, ಮತ್ತೆ ಯಾರು ಮಾಲ್ನರಿಶ್ಡ್ ಇರ್ತಾರೆ ಅಂದ್ರೆ ಆ ಏಜ್ಗೆ ಏನು ಅಪ್ರಾಪ್ರಿಯೇಟ್ ವೆಯ್ಟ್ ಅಂತ ಹೇಳ್ತೀವಿ, ವೆಯ್ಟ್ ಗಿಂತ ಬಹಳ ಕಮ್ಮಿ ಇದೆ, ಯಾರು ಕುಪೋಷಿತ ಮಕ್ಕಳು ಇರ್ತಾರೆ ಅವರಿಗೆ ಇದು ಅತಿಸಾರ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಮಕ್ಕಳಲ್ಲಿ ಕಾರಣ ಮೋಸ್ಟ್ ಕಾಮನ್ ಆಗಿ ಇನ್ಫೆಕ್ಷನ್. ಸೊ ಯಾವ ಇನ್ಫೆಕ್ಷನ್ ಅಂದ್ರೆ ರೋಟಾ ವೈರಸ್ ಮತ್ತೆ ಎಂಟ್ರೋಟಾಕ್ಸಿಜೆನಿಕ್ ಈಕೋಲೈ ಅಂತೀವಿ. ಇವೆರಡು ಆ ಕೀಟಾಣುಗಳಿಂದ ಸುಮಾರು ಐವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಅತಿಸಾರ ಭಾರತದಲ್ಲಿ ಆಗುತ್ತೆ. ಅದನ್ ಬಿಟ್ರೆ ಬೇರೆ ಶಿಗೆಲ್ಲ, ಸಾಲ್ಮೊನೆಲ್ಲ ಅನ್ನೋ ಆರ್ಗನಿಸಮ್ಸ್ ಇಂದ ಕೂಡ ಅತಿಸಾರ ಆಗುತ್ತೆ. ಇನ್ಫೆಕ್ಷನ್ ಬಿಟ್ರೆ ಬೇರೆದು ಕೆಲವು ಮೆಡಿಕೇಶನ್ಸ್ ಔಷಧಿಗಳಿಂದ ಆಗುತ್ತೆ, ಮತ್ತೆ ಫುಡ್ ಅಲರ್ಜಿಯಿಂದ ಆಗುತ್ತೆ. ಆ ಬೇರೆ ಎಲ್ಲಾದ್ರೂ ಕೆಲವು ಸರಿ ಇನ್ಫೆಕ್ಷನ್ ಇದ್ರೆ ಲೈಕ್ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಅಥವಾ ಕಿವಿಯ ಮಧ್ಯದ ಭಾಗ ಅಕ್ಯೂಟ್ ಓಟೈಟಿಸ್ ಮೀಡಿಯಾ ಅಂತೀವಿ, ಅವುಗಳು ಕೂಡ ಈ ವಾಮಿಟ್ ಮತ್ತೆ ಬೇದಿ ಜೊತೆ ಪ್ರೆಸೆಂಟ್ ಆಗುತ್ತೆ. ಕೆಲವು ಸರಿ ಸರ್ಜಿಕಲ್ ಕಂಡೀಷನ್ಸ್ ಲೈಕ್ ಅಪೆಂಡಿಸೈಟಿಸ್ ಅಂತೀವಿ, ಅದ್ರಲ್ಲಿ ಕೂಡ ಆ ಮಕ್ಕಳು ಆ ಈ ಅತಿಸಾರದಿಂದ ಪ್ರೆಸೆಂಟ್ ಆಗ್ತಾರೆ. ಲಕ್ಷಣಗಳು ಏನು ಅಂದ್ರೆ ಆ ಲೈಕ್ ಬೇದಿ ಕಾಮನ್ ಆಗಿರುತ್ತೆ, ಅದ್ರ ಜೊತೆಗೆ ವಾಮಿಟ್ ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಮತ್ತೆ ಸುಸ್ತಿರ್ಬೋದು, ಜ್ವರ ಇರ್ಬೋದು, ಇವೆಲ್ಲ ಅತಿಸಾರದ ಲಕ್ಷಣಗಳು.
ಸೊ ಅತಿಸಾರದಿಂದ ಮೇನ್ ಏನು ಗಂಭೀರತೆ ಅಥವಾ ಕಾಂಪ್ಲಿಕೇಶನ್ ಅಂತೀವಿ ಏನಾಗ್ಬೋದು ಅಂದ್ರೆ, ಒಂದು ಡಿಹೈಡ್ರೇಷನ್ ಅಂತೇಳಿ, ಅಂದ್ರೆ ನೀರಿನ ಅಂಶ ಮೈಯಲ್ಲಿ ಕಮ್ಮಿ ಆಗಿ ಅದರಿಂದ ಸುಸ್ತಾಗೋದು ಆ ಎಲ್ಲ ಇದು ರಿಸ್ಕ್ ಬಹಳ ಜಾಸ್ತಿ ಇರುತ್ತೆ. ಅದನ್ನ ಬಿಟ್ರೆ ಆ ಇನ್ಫೆಕ್ಷನ್ ಜಾಸ್ತಿ ಸ್ಪ್ರೆಡ್ ಆಗೋ ತರ ಲೈಕ್ ಸೆಪ್ಟಿಸಿಮಿಯಾ ಅಂತೀವಿ, ಅಥವಾ ಕೆಲವು ಸರಿ ಫಿಟ್ಸ್ ಬರೋ ರಿಸ್ಕ್ ಕೂಡ ಇರುತ್ತೆ. ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸಸ್ ಅಂತೀವಿ, ಅದಾಗೋ ರಿಸ್ಕ್ ಇರುತ್ತೆ. ಆಮೇಲೆ ಕೆಲವು ಸರಿ ಆ ಸಣ್ಣ ಮಕ್ಕಳಿಗೆ ದೊಡ್ಡವ್ರದ್ದು ಮಾತ್ರೆ ಕೊಡ್ತಾರೆ, ಲೈಕ್ ಬೇದಿ ನಿಲ್ಲಕ್ಕೆ ಅಂತ ಹೇಳಿ ಕೆಲವು ಲೋಪಿರಮೈಡ್ ಅಥವಾ ಒಪಿಯಾಯ್ಡ್ಸ್ ಅಂತೀವಿ. ಅದಕ್ಕೆ ಕೊಟ್ಟಾಗ್ಲೂ ಅದು ಮಕ್ಕಳ ಹೊಟ್ಟೆ ಉಬ್ಬರ ಎಲ್ಲ ಮಾಡಿಸೋ ರಿಸ್ಕ್ ಇರುತ್ತೆ. ಯಾವಾಗ ಅತಿಸಾರ ಲೈಕ್ ಮಕ್ಕಳಿಗೆ ಅತಿಸಾರ ಆಗಿದೆ, ಮಕ್ಕಳು ಬಹಳ ಜಾಸ್ತಿ ಬೇದಿ ಮಾಡ್ತಾ ಇದ್ದಾರೆ, ಅದು ವಾಮಿಟ್ ಆಗ್ತಾ ಇದೆ, ಆ ತಕ್ಷಣ ಕೂಡಲೇ ಡಾಕ್ಟರ್ನ ಸಂಪರ್ಕಿಸೋದು ಬಹಳ ಉತ್ತಮ. ಯಾಕೆಂದ್ರೆ ಕೆಲವು ಸರಿ ಆ ಎಷ್ಟು ಬೇದಿ ಜಾಸ್ತಿ ಇರುತ್ತೆ ಅಂದ್ರೆ ವಿತಿನ್ ಎರಡರಿಂದ ಮೂರು ಅವರ್ಗಿನೂ ಮಕ್ಕಳು ಸುಸ್ತಾಗ್ಬೋದು. ಮತ್ತೆ ಫೀಡಿಂಗ್ ಏನಾದ್ರು ಕೊಡ್ತಾ ಇದ್ರೆ, ಬ್ರೆಸ್ಟ್ ಫೀಡಿಂಗ್ ಅಂದ್ರೆ ಎದೆ ಹಾಲೇನೋ ಉಣಿಸ್ತಾ ಇದ್ರೆ ಅದನ್ನ ಕಂಟಿನ್ಯೂ ಮಾಡ್ಬೇಕು, ಅದನ್ನ ಸ್ಟಾಪ್ ಮಾಡಬಾರ್ದು. ಡಾಕ್ಟರ್ನ ತೋರ್ಸೋವರೆಗೂ ಸ್ಟಾಪ್ ಆತರ ಎಲ್ಲ ಏನು ಮಾಡಬಾರ್ದು. ಸೊ ಚಿಕಿತ್ಸೆ ಮೇನ್ಲಿ ನಾಲ್ಕು ವಿಧಗಳಿರುತ್ತೆ. ಒಂದ್ ಒಂದು ನೀರಿನ ಅಂಶ ಇಂಪ್ರೂವ್ ಮಾಡೋದು, rehydration and maintenance of hydration ಅಂತ ಹೇಳಿ. ಎರಡನೇದು ಕಂಟಿನ್ಯೂಷನ್ ಆಫ್ ಫೀಡಿಂಗ್, ಥರ್ಡ್ ಅಂತೂ ಜಿಂಕ್ ಸಪ್ಲಿಮೆಂಟೇಷನ್ ಅಂತ ಹೇಳಿ, ನಾಲ್ಕನೇದು ಏನಾದ್ರು ಕಾಂಪ್ಲಿಕೇಶನ್ಸ್ ಇದ್ರೆ ಅಥವಾ ಮುನ್ಸೂಚನೆ ಆ ತರ ಇದ್ರೆ ಅದನ್ನ ಟ್ರೀಟ್ ಮಾಡೋದು. ಸೊ ಮೊದಲನೇದಾಗಿ ರೀಹೈಡ್ರೇಷನ್ ಅಂಡ್ ಹೈಡ್ರೇಷನ್ ಥೆರಪಿ ಅಂದ್ರೆ ಓ ಆರ್ ಎಸ್ ಪ್ಯಾಕೆಟ್ ಅಂತ ಕೇಳಿರ್ಬೋದು. W H O recommended reduced osmolarity O R S ಅಂತ ಹೇಳ್ತೀವಿ. ಅದು ಒಂದು ಪ್ಯಾಕೆಟ್, ಒಂದು ಸ್ಯಾಚೆಟ್ ತರ, ಅದನ್ನ ಒಂದು ಲೀಟರ್ಗೆ ಮಿಕ್ಸ್ ಮಾಡೋದು ಕೂಡ ಬರುತ್ತೆ, ಅಥವಾ ಒಂದು ಲೋಟಕ್ಕೆ ಮಿಕ್ಸ್ ಮಾಡೋದು ಕೂಡ ಬರುತ್ತೆ. ಆ ಕೆಲವು ರೆಡಿಮೇಡ್ ಓ ಆರ್ ಎಸ್ ಕೂಡ ಬರುತ್ತೆ, ಯಾವ್ದು ಯೂಸ್ ಮಾಡಿದ್ರು ಓಕೆ. ಓ ಆರ್ ಎಸ್ ಬದಲು ಬೇರೆ ಯಾವ್ದು ಕೊಡ್ಬೋದು ಮಗುವಿಗೆ ಅಂದ್ರೆ ಉಪ್ಪು ಮಿಶ್ರಿತವಾದ ಈ ಅನ್ನ ಬಸದ ನೀರು ಅಥವಾ ಸೂಪು ಎಲ್ಲ ಕೊಡ್ಬೋದು. ಯಾವುದನ್ನ ಕೊಡಬಾರ್ದು ಮಕ್ಕಳಿಗೆ ಅಂದ್ರೆ ಆ ಈ ಕಮರ್ಷಿಯಲಿ ಅವೈಲೇಬಲ್ ಕಾರ್ಬೊನೇಟೆಡ್ ಬಿವರೇಜಸ್ ಅಂತೀವಿ, ಅಂದ್ರೆ ಈ ಪ್ಯಾಕೆಟ್ ಅಲ್ಲಿ ಬರುವಂತ ಜ್ಯೂಸಸ್ ಆಗ್ಲಿ ಅಥವಾ ಸ್ವೀಟ್ ಅಂಡ್ ಟೀ ಅಂತೀವಿ, ಅದೆಲ್ಲ ಅವಾಯ್ಡ್ ಮಾಡ್ಬೇಕು. ಮತ್ತೆ ಫೀಡಿಂಗ್ ಹೆಂಗೆ ಅಂದ್ರೆ ಲೈಕ್ ಮಗು ತಾಯಿ ಹಾಲು ಕುಡಿತಾ ಇದೆ ಅಂದ್ರೆ ತಾಯಿ ಹಾಲು ಕಂಟಿನ್ಯೂ ಮಾಡ್ಬೇಕು. ಆ ಮಗುಗೆ ತಾಯಿ ಹಾಲ್ ಜೊತೆ ಮೇಲ್ಗಡೆ ಇದು ಗಟ್ಟಿ ಪದಾರ್ಥ ಕೂಡ ಸ್ಟಾರ್ಟ್ ಮಾಡಿದೀವಿ ಅಂತ ಅಂದ್ರೆ ಫುಡ್ ಅನ್ನು ಕಂಟಿನ್ಯೂ ಮಾಡ್ಬೇಕು. ಕೆಲವರು ತಪ್ಪು ಬಿಲೀಫ್ ಇರುತ್ತೆ, ಲೈಕ್ ಅತಿಸಾರ ಅಥವಾ ಬೇದಿ ಆಗ್ಬೇಕಾದ್ರೆ ಹೊಟ್ಟೆಗೆ ರೆಸ್ಟ್ ಕೊಡ್ಬೇಕು, ಏನು ತಿನ್ನಕ್ ಕೊಡ್ಬಾರ್ದು ಅಂತೇಳಿ. ಆ ಆತರ ಮಾಡ್ಬಾರ್ದು, ಮಗುಗೆ ಊಟ ಕಂಟಿನ್ಯೂಸ್ ಕೊಡ್ಬೇಕು. ಆಕ್ಚುಲಿ ಅತಿಸಾರ ಆಗ್ಬೇಕಾದ್ರೆ ಮಗುವಿಗೆ ಆ ಇದು ಎನರ್ಜಿ ರಿಕ್ವೈರ್ಮೆಂಟ್ ಇನ್ನೂ ಜಾಸ್ತಿ ಇರುತ್ತೆ. ಸೊ ಬೇದಿ ಆಗ್ಬೇಕಾದ್ರೆ ಮಗು ಜಾಸ್ತಿ ಊಟ ಮಾಡಕ್ ಆಗದೆ ಇರ್ಬೋದು. ಸೊ ಏನ್ ಊಟ ಕೊಡ್ತೀವಿ ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕಿ ಎನರ್ಜಿ ಡೆನ್ಸ್ ಮಾಡಿ ಆ ಕೊಡ್ಬೇಕು. ಆ ಅದ್ರ ಬಿಟ್ಟು ಮಗುಗೆ ಬೇರೆ ಮೊಸರು ಆಗ್ಲಿ ಅಥವಾ ಮಜ್ಜಿಗೆ ಆಗ್ಲಿ ಕೂಡ ಆಹಾರ ಜೊತೆ ಚೆನ್ನ ಕೊಡ್ಬೋದು. ಫ್ರೂಟ್ ಜ್ಯೂಸಸ್ ಅವಾಯ್ಡ್ ಮಾಡೋದು ಬಹಳ ಉತ್ತಮ. ಯಾಕೆಂದ್ರೆ ಕೆಲವು ಸರಿ ಫ್ರೂಟ್ ಜ್ಯೂಸಸ್ ಇಂದ ಆಸ್ಮೊಲಿಟಿ ಜಾಸ್ತಿ ಇರೋದ್ರಿಂದ Loose Motion ಎಲ್ಲ ಜಾಸ್ತಿ ಆಗೋ ರಿಸ್ಕ್ ಇರುತ್ತೆ. ಮೂರನೇದು ಜಿಂಕ್ ಸಪ್ಲಿಮೆಂಟೇಶನ್ ಅಂತ ಹೇಳ್ತೀವಿ. ಜಿಂಕ್ ಸಪ್ಲಿಮೆಂಟೇಶನ್ ಏನಪ್ಪಾ ಅಂದ್ರೆ ಅದು ಆ ಗಟ್ ಇಂಪ್ರೂವ್ಮೆಂಟ್ ಗೆ ಹೆಲ್ಪ್ ಮಾಡುತ್ತೆ. ಸೊ ಎರಡು ವಾರಗಳ ಕಾಲ ಅದು ಸಪ್ಲಿಮೆಂಟೇಶನ್ ಕಂಟಿನ್ಯೂ ಮಾಡಬೇಕು. ನಾಲ್ಕನೇದಾಗಿ ಏನಾದ್ರು ಆಂಟಿಬಯೋಟಿಕ್ಸ್ ರೋಲ್ ಇದೆಯಾ ಅಂದ್ರೆ, ನಾರ್ಮಲ್ ಆಗಿ ಅತಿಸಾರ ಅಥವಾ ಬೇದಿಗೆ ಯಾವುದೇ ಆಂಟಿಬಯೋಟಿಕ್ಸ್ ಬೇಕಾಗಿರಲ್ಲ. ಬಟ್ ಪ್ರೀಬಯೋಟಿಕ್ಸ್ ಮತ್ತೆ ಪ್ರೋಬಯೋಟಿಕ್ಸ್ ಅಂತೀವಿ, ಆ ಅದು ಪ್ಯಾಕೆಟ್ ಅಲ್ಲಿ ಬರುತ್ತೆ ಅಥವಾ ಕೆಲವು ಸರಿ ನೀರ್ ನೀರ್ ತರ ಬರುತ್ತೆ, ಅದನ್ನ ಕೊಡ್ಬೋದು. ಅದ್ ಅದೇನಪ್ಪಾ ಅಂದ್ರೆ ಹೊಟ್ಟೆ ಒಳಗಡೆ ಗುಡ್ ಬ್ಯಾಕ್ಟೀರಿಯಾ ಅಂತ ಅಂತೀವಿ, ಅಂದ್ರೆ ಒಳ್ಳೆ ಕೀಟಾಣುಗಳು ನಮ್ಮ ದೇಹದಲ್ಲಿ ನಾರ್ಮಲ್ ಆಗಿ ಕಾಣಪಡುವಂತ ಗುಡ್ ಬ್ಯಾಕ್ಟೀರಿಯಾ, ಅದನ್ನ ನಾವು ರೀಪ್ಲೇಸ್ ಮಾಡಿ ಅದರಿಂದನೂ ಗಟ್ ಹೆಲ್ತ್ ನ ಇಂಪ್ರೂವ್ ಮಾಡ್ಬೋದು. ಆಗ್ಲೇ ಹೇಳ್ದಾಗೆ ಒಂದು ಆ ಮಗು ಇದು ಫೀಡಿಂಗ್ ತಾಯಿ ಹಾಲು ಕುಡಿತಾ ಇದ್ರೆ ತಾಯಿ ಹಾಲನ್ನ ಕಂಟಿನ್ಯೂ ಮಾಡ್ಬೇಕು. ಎರಡನೇದು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತೀವಿ, ಅಂದ್ರೆ ಮಗು ಹುಟ್ಟಿದಾಗಿಂದ ಮೊದಲನೇ ಆರು ತಿಂಗಳವರೆಗೂ ತಾಯಿ ಹಾಲು ಬಿಟ್ಟು ಬೇರೆ ಏನು ಕೊಡಬಾರ್ದು ಅಂತೇಳಿ. ಆ ಏನಕ್ಕೆ ಇದು ಇಂಪಾರ್ಟೆಂಟ್ ಅಂದ್ರೆ ತಾಯಿ ಹಾಲು ಕೊಟ್ಟಾಗ ಮಗುಗೆ ಬೇರೆ ಇನ್ಫೆಕ್ಷನ್ ಆಗೋ ರಿಸ್ಕ್ ಕೂಡ ಕಮ್ಮಿ, ಮತ್ತೆ ತಾಯಿ ಹಾಲಲ್ಲಿ ಬೇರೆ ಆಂಟಿಬಾಡೀಸ್ ಎಲ್ಲ ಇರುತ್ತೆ. ಸೊ ಅದು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಅನ್ನು ಕೂಡ ಕಮ್ಮಿ ಮಾಡುತ್ತೆ. ಸೊ ಆ ಸೊ ತಾಯಿ ಹಾಲು ಕಂಟಿನ್ಯೂ ಮಾಡ್ಬೇಕು. ಈ ಬಾಟಲ್ ಫೀಡಿಂಗ್ ಅಂತ ಏನ್ ಕರಿತೀವಿ, ಹಾಲು ಕುಡ್ಸೋದಾಗ್ಲಿ ಅಥವಾ ಬಾಟ್ಲಲ್ಲಿ ಈವನ್ ನೀರ್ ಹಾಕಿ ಕೊಡೋದಾಗ್ಲಿ ಆದಷ್ಟು ಅದನ್ನ ಅವಾಯ್ಡ್ ಮಾಡ್ಬೇಕು. ಅದರಿಂದ ಈ ವಾಮ್ ಅತಿಸಾರ ಆಗ್ಲಿ, ಇದು ವಾಂತಿ ಆಗ್ಲಿ, ಇದೆಲ್ಲ ಇನ್ಫೆಕ್ಷನ್ ಆಗೋ ರಿಸ್ಕ್ ಬಹಳ ಜಾಸ್ತಿ ಇರುತ್ತೆ. ಮತ್ತೆ ಕುಪೋಷಿತನ ಅವಾಯ್ಡ್ ಮಾಡ್ಬೇಕು. ಕುಪೋಷಿತ ಅಂದ್ರೆ ಮಾಲ್ ನ್ಯೂಟ್ರಿಷನ್ ಅಂತ ಏನಂತೀವಿ, ಸೊ ಮನೆಯಲ್ಲಿ ಸಿಗುವಂತ ಆಹಾರ ಪದಾರ್ಥನ ಹೆಚ್ಚಾಗಿ ಕೊಡ್ಬೇಕು. ಮತ್ತೆ ಆ ಆಹಾರ ಪದಾರ್ಥದಲ್ಲಿ ಮಗುಗೆ ಸ್ವಲ್ಪ ಎನರ್ಜಿ ಸಿಗೋ ತರ ತುಪ್ಪ ಮತ್ತೆ ಬೆಣ್ಣೆ ಹಾಕಿ ಮತ್ತೆ ವಿಧ ವಿಧವಾದ ಆಹಾರಗಳನ್ನ ಕೊಡ್ಬೇಕು. ವಿಧ ವಿಧ ಆಹಾರ ಏನಕ್ಕೆ ಅಂದ್ರೆ ಬೇರೆ ಬೇರೆ ಅದ್ರಲ್ಲಿ ಬೇರೆ ಬೇರೆ ವಿಟಮಿನ್ಸ್ ಮಿನರಲ್ಸ್ ಇರುತ್ತೆ. ಸೊ ಆ ಕುಪೋಷಿತ ಆಗೋ ರಿಸ್ಕ್ ಇರುತ್ತೆ. ಮತ್ತೆ ವಿಷಸ್ ಸೈಕಲ್ ಅಂತ ಅಂತೀವಿ, ಅಂದ್ರೆ ಯಾವ ಮಗು ವೆಯ್ಟ್ ಕಮ್ಮಿ ಇರುತ್ತೆ, ಮಾಲ್ ನ್ಯೂಟ್ರಿಷನ್ ಇರುತ್ತೆ, ಆ ಮಗುಗೆ ಮತ್ತೆ ಮತ್ತೆ ಇನ್ಫೆಕ್ಷನ್ ಆಗೋ ರಿಸ್ಕ್ ಜಾಸ್ತಿ. ಸೊ ಮತ್ತೆ ಮತ್ತೆ ಇನ್ಫೆಕ್ಷನ್ ಇಂದ ಮತ್ತೆ ಮತ್ತೆ ಇನ್ನೂ ವೆಯ್ಟ್ ಕಮ್ಮಿ ಆಗ್ತಾ ಇರುತ್ತೆ. ಜೊತೆಗೆ ಯಾರು ಬಾಟ್ಲು ಫೀಡಿಂಗ್ ಮಾಡ್ತಾರೆ ಅವ್ರಿಗೆ ಅವ್ರಿಗೆ ಇದು Loose Motion ಆಗುತ್ತೆ, Loose Motion ಇಂದ ಇನ್ನೂ ವೆಯ್ಟ್ ಕಮ್ಮಿ ಆಗ್ತದೆ, ವೆಯ್ಟ್ ಕಮ್ಮಿ ಮತ್ತೆ ಇನ್ಫೆಕ್ಷನ್ ಆಗೋ ರಿಸ್ಕ್ ಇರುತ್ತೆ. ಸೊ ಈ ಎದೆ ಹಾಲು ಉಣಿಸು ಉಣಿಸುವುದನ್ನ ಆ ಜಾಸ್ತಿ ಪ್ರೇರ ಪ್ರೇರೇಪಣೆ ಮಾಡ್ಬೇಕು. ಮತ್ತೆ ಬಾಟ್ಲು ಫೀಡಿಂಗ್ ಅವಾಯ್ಡ್ ಮಾಡ್ಬೇಕು. ಮತ್ತೆ ಬೇರೆ ಜಂಕ್ ಫುಡ್ ಅಂತ ಏನ್ ಹೇಳ್ತೀವಿ, ಹೊರಗಡೆ ಈ ಮೈದಾ ಪದಾರ್ಥ ಆಗಿರ್ಬೋದು ಅಥವಾ ಈ ಅಂಗಡಿ ಪದಾರ್ಥ ಆಗಿರ್ಬೋದು, ಆದಷ್ಟು ಅದನ್ನ ಅವಾಯ್ಡ್ ಮಾಡ್ಬೇಕು.